Hello my dear brothers and sisters, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಆಧ್ಯಾತ್ಮಿಕ ಪ್ರಯಾಣ ನಾವಂದುಕೊಂಡಷ್ಟು ಸುಲಭವಲ್ಲ. ಮುಳ್ಳಿನ ದಾರಿಯ ಪಯಣ ಅಂತಾರೆ ನುರಿತವರು. ಆದರೆ ಆ ರಸ್ತೆಯಲ್ಲಿ ವಿರಮಿಸದೆ ಮುಂದೆ ಸಾಗೋದಕ್ಕೆ ಬಹುಮುಖ್ಯವಾಗಿ ಬೇಕಾಗಿರೋದು ನಂಬಿಕೆ. ಆಧ್ಯಾತ್ಮದಲ್ಲಿ ನಂಬಿಕೆ ಇರಿಸಿ ಸಾಧನೆಯ ಗೀಳನ್ನ ಬೆನ್ನತ್ತಿದ್ರೆ ಅಲ್ಲಿ ಯಶಸ್ಸು ನಮ್ಮದಾಗತ್ತೆ. ನಮ್ಮ ಜ್ಞಾನ ಭಂಡಾರ ಬ್ರಹ್ಮಾಂಡಕ್ಕೆ ಸಮನಾಗತ್ತೆ. ಆಧ್ಯಾತ್ಮಶಾಸ್ತ್ರದಲ್ಲಿ ಎರಡು ಅಂಗಗಳಿವೆ. ಒಂದು ತಾತ್ವಿಕ ಅಂಗ, ಮತ್ತೊಂದು ಪ್ರಾಯೋಗಿಕ ಅಂಗ. ಭಗವದ್ಗೀತೆ, ಜ್ಞಾನೇಶ್ವರಿ, ದಾಸಬೋಧ ಇತ್ಯಾದಿ ಧರ್ಮಗ್ರಂಥಗಳನ್ನು ಅಧ್ಯಯನ ಮಾಡುವುದು ಆಧ್ಯಾತ್ಮದ ತಾತ್ವಿಕ ಅಂಗವಾಗಿದೆ. ಶರೀರ, ಮನಸ್ಸು ಮತ್ತು ಬುದ್ಧಿಯಿಂದ ಏನಾದರೂ ಕೃತಿ ಮಾಡುವುದು ಪ್ರಾಯೋಗಿಕ ಅಂಗವಾಗಿದೆ. ಈ ಪ್ರಾಯೋಗಿಕ ಅಂಗವೇ ಸಾಧನೆ. ನಮ್ಮ ಸುತ್ತಮುತ್ತಲಿನ ಜಗತ್ತು ಮಾಯೆ. ಮಾಯೆಯಲ್ಲಿನ ಯಾವುದೇ ವಿಷಯದ ಗುಣಧರ್ಮವೂ ಆನಂದವಾಗಿಲ್ಲ. ಆನಂದ ಪ್ರಾಪ್ತಿಗಾಗಿ ಆನಂದದ ಗುಣಧರ್ಮವಿರುವ ಏನನ್ನಾದರೂ ಪ್ರಾಪ್ತ ಮಾಡಿಕೊಳ್ಳುವುದು ಅವಶ್ಯಕ. ಈ ಜಗತ್ತಿನಲ್ಲಿ ಕೇವಲ ಈಶ್ವರಿ ತತ್ವವೇ ಅಂದರೆ ಈಶ್ವರ ಆನಂದಮಯವಾಗಿದೆ. ಆನಂದ ಪ್ರಾಪ್ತಿಗಾಗಿ ನಮಗೆ ಈಶ್ವರ ಪ್ರಾಪ್ತಿಯನ್ನೇ ಮಾಡಿಕೊಳ್ಬೇಕು. ಈಶ್ವರ ಪ್ರಾಪ್ತಿ ಅಂದರೆ ಈಶ್ವರನೊಂದಿಗೆ ಏಕರೂಪವಾಗುವುದು, ಈಶ್ವರನ ಗುಣಗಳನ್ನು ನಮ್ಮಲ್ಲಿ ತರುವುದು. ಈಶ್ವರ ಪ್ರಾಪ್ತಿಗಾಗಿ ನಿಯಮಿತವಾಗಿ ಕನಿಷ್ಠ ಪಕ್ಷ 2-3 ಗಂಟೆಗಳಾದರೂ ಶರೀರ, ಮನಸ್ಸು ಅಥವಾ ಬುದ್ಧಿ ಇವುಗಳಿಂದ ಪ್ರಯತ್ನಿಸುವುದಕ್ಕೆ ಸಾಧನೆ ಎನ್ನುತ್ತಾರೆ. ಬಹುತೇಕ ಹಲವು ಮಂದಿಗೆ ಆಧ್ಯಾತ್ಮದ ಕಡೆ ಒಲವಿದ್ರೂ ಸರಿಯಾದ ಮಾರ್ಗದರ್ಶನವಿರೋದಿಲ್ಲ. ಸರಿಯಾದ ತಯಾರಿ, ಮಾರ್ಗದರ್ಶನವಿಲ್ಲದೆ ಆಧ್ಯಾತ್ಮ ಸಾಧನೆ ಮಾಡಬಹುದಾ? ಇದೆಲ್ಲ ಹೇಗೆ ಸಾಧ್ಯ ಅನ್ನೋದನ್ನ ನೋಡೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಅನೇಕರಿಗೆ ಆಧ್ಯಾತ್ಮಿಕ ಮಾರ್ಗವೆಂದರೆ ಭಯ. ಆದರೆ ಸರಿಯಾದ ತರಬೇತಿ ಇದ್ದರೆ ಭಯಕ್ಕೆ ಅವಕಾಶವಿಲ್ಲ. ಮೋಟಾರು ಕಾರು ಬಿಡುವುದು, ವಿಮಾನ ನಡೆಸೋದು ಹುಡುಗಾಟವೇನು? ತರಬೇತಿ ಇಲ್ಲದವನು ಚಾಲನೆ ಮಾಡೋಕ್ಕಾಗತ್ತಾ? ಆದರೆ ತರಬೇತಿ ಇದ್ದರೆ ಇದು ಸಾಧ್ಯ. ಈ ಪ್ರಪಂಚದಲ್ಲಿ ಸರಿಯಾದ ಜೀವನ ನಡೆಸಲು ಮತ್ತು ಆಧ್ಯಾತ್ಮಿಕ ಪ್ರಗತಿ ಸಾಧಿಸಲು ಸಾಧನೆ ಅವಶ್ಯಕ. ಶ್ರೀರಾಮಕೃಷ್ಣರು ಒಮ್ಮೆ ಶಿಷ್ಯರೊಡನೆ ಸರ್ಕಸ್ ನೋಡಲು ಹೋಗಿದ್ರು. ಅದರಲ್ಲಿಯ ಒಂದು ಅದ್ಭುತ ಚಮತ್ಕಾರ ಅವರಿಗೆ ಬಹಳ ಹಿಡಿಸ್ತು. ಒಂದು ಕುದುರೆ ವೃತ್ತಾಕಾರವಾಗಿ ವೇಗದಲ್ಲಿ ಓಡ್ತಾ ಇತ್ತು. ಅದರ ಮೇಲುಗಡೆ ಅಲ್ಲಲ್ಲಿ ದೊಡ್ಡ ಕಬ್ಬಿಣದ ಬಳೆಗಳನ್ನು ನೇತು ಹಾಕಿದ್ರು. ಒಬ್ಬ ಇಂಗ್ಲಿಷ್ ಮಹಿಳೆ ವೇಗವಾಗಿ ಓಡ್ತಿದ್ದ ಕುದುರೆಯ ಮೇಲೆ ಒಂದು ಕಾಲಿನಿಂದ ನಿಲ್ತಿದ್ಲು. ಕುದುರೆ ಬಳೆಯ ಕೆಳಗೆ ಹೋದಾಗ ಆಕೆ ಅದರ ಮೂಲಕ ಹಾರಿ ಮತ್ತೆ ಕುದುರೆಯ ಮೇಲೆ ಹಾಗೆಯೇ ನಿಂತುಕೊಳ್ತಿದ್ಲು. ಕುದುರೆ ಅನೇಕ ಸುತ್ತು ತಿರುಗ್ತು. ಆದರೂ ಒಮ್ಮೆಯೂ ಆಕೆಗೆ ಕುದುರೆ ತಪ್ಪಲಿಲ್ಲ ಹಾಗೂ ತನ್ನ ಸಮತೋಲನವನ್ನು ಕಳೆದುಕೊಳ್ಳಲಿಲ್ಲ. ಈ ಸಾಹಸ ಕಾರ್ಯವನ್ನ ಮಾಡಲು ಆಕೆ ಅನೇಕ ವರ್ಷಗಳು ತರಬೇತಿ ಪಡೆದಿರಬೇಕು.
ಶ್ರೀರಾಮಕೃಷ್ಣರಿಗೆ ಬಹಳ ಖುಷಿಯಾಯಿತು. ಆಧ್ಯಾತ್ಮಿಕ ಜೀವನದಲ್ಲಿಯೂ ಇಂತಹ ತರಬೇತಿ ಅವಶ್ಯಕ ಎಂಬುದು ಅವರಿಗೆ ನೆನಪಾಯಿತು. ಅಲ್ಲಿಯೇ ಇದ್ದ ಭಕ್ತನೊಬ್ಬನಿಗೆ ಅವರಂದ್ರು, ನೋಡು, ಕುದುರೆ ಮಿಂಚಿನ ವೇಗದಲ್ಲಿ ಓಡ್ತಿದೆ, ಆದರೂ ಆಕೆ ಹೇಗೆ ನಿಂತಿರುವಳು, ಎಂಥ ಸಾಹಸ ಇದು, ಆಕೆ ಬಹಳ ಕಾಲ ಅಭ್ಯಾಸ ಮಾಡಿರಬೇಕು, ಸ್ವಲ್ಪ ಎಚ್ಚರಿಕೆ ತಪ್ಪಿದ್ರೂ ಸಾಕು ಅವಳ ಕೈಕಾಲು ಮುರಿದು ಹೋಗುತ್ತೆ ಅಥವಾ ಆಕೆ ಸತ್ತೇ ಹೋಗಬಹುದು. ಹಾಗೆ ಗೃಹಸ್ಥ ಜೀವನವನ್ನು ನಡೆಸುವವರೆಗೂ ಇದೇ ರೀತಿಯ ಕಷ್ಟ. ಕೆಲವರು ಮಾತ್ರ ಭಗವತ್ ಕೃಪೆಯಿಂದ ಆಧ್ಯಾತ್ಮಿಕ ಸಾಧನೆಯಿಂದ ಯಶಸ್ವಿಯಾಗ್ತಾರೆ, ಆದರೆ ಅನೇಕರು ವಿಫಲರಾಗ್ತಾರೆ. ಪ್ರಪಂಚದಲ್ಲಿ ಹೋಗಿ ಅದರಲ್ಲೇ ಹೆಚ್ಚು ಹೆಚ್ಚು ಮಗ್ನರಾಗಿ ಬಿಡ್ತಾರೆ. ಪ್ರಾಪಂಚಿಕತೆಯಲ್ಲಿ ಮುಳುಗಿ ಸಾವು ನೋವನ್ನು ಅನುಭವಿಸ್ತಾರೆ. ಜನಕನಂತಹ ಕೆಲವೇ ಜನರು ಮಾತ್ರ ತಪಸ್ಸು ಸಾಧನೆಗಳ ಮೂಲಕ ಗೃಹಸ್ಥ ಜೀವನದಲ್ಲಿ ಯಶಸ್ವಿಯಾಗ್ತಾರೆ. ಆದ್ದರಿಂದ ಆಧ್ಯಾತ್ಮಿಕ ಸಾಧನೆ ಅತ್ಯವಶ್ಯಕ. ಅದಿಲ್ಲದೆ ಪ್ರಪಂಚದಲ್ಲಿ ಸರಿಯಾಗಿ ಬಾಳಲಾಗೋದಿಲ್ಲ. ಆಧ್ಯಾತ್ಮಿಕ ಸಾಧನೆಗಳ ಮೂಲಕ ಸಿಗುವ ಶಾಂತಿ ಮತ್ತು ಸಮತೋಲನಗಳಿಲ್ಲದೆ ಜನರು ಅನೇಕ ಬೇಗುದಿಗಳನ್ನು ಅನುಭವಿಸಬೇಕಾಗತ್ತೆ. ಜೀವನದ ಬೇರೆ ಎಲ್ಲ ಕ್ಷೇತ್ರಗಳಲ್ಲಂತೆಯೇ ಆಧ್ಯಾತ್ಮಿಕ ಜೀವನದಲ್ಲಿಯೂ ಅನೇಕ ಅಪಾಯ ಅಡಚಣೆಗಳಿವೆ. ಆಧ್ಯಾತ್ಮಿಕ ಜೀವನದಲ್ಲಿ ಬರುವ ಅತ್ಯಂತ ದೊಡ್ಡ ಅಡಚಣೆ ಯಾವುದು ಗೊತ್ತೇ? ಅದು ಸೊಗಸುಗಾರಿಕೆಯ ಧರ್ಮ ಜೀವನವನ್ನು ನಡೆಸುವ ಪ್ರವೃತ್ತಿ. ಆಧ್ಯಾತ್ಮಿಕ ಹಸಿವು ಉಂಟಾಗುವವರೆಗೂ ಇದು ಸಾಧ್ಯ. ಆದರೆ ಈ ಹಸಿವು ಉಂಟಾಯಿತೆಂದರೆ ಮನುಷ್ಯ ದಿವ್ಯ ಸಾಕ್ಷಾತ್ಕಾರಕ್ಕಾಗಿ ತವಕಿಸ್ತಾನೆ. ಆಗ ಅವನಿಗೆ ಸುಮ್ಮನೆ ಕುಳಿತುಕೊಳ್ಳಲಾಗೋದಿಲ್ಲ. ಯಾವುದಾದ್ರೊಂದು ಮಾರ್ಗವನ್ನು ಹಿಡಿದು ಭಗವಂತನೆಡೆಗೆ ಧಾವಿಸ್ತಾನೆ. ಮಾನವ ಜನ್ಮ ಒಂದು ಉತ್ತಮ ಅವಕಾಶವೆಂದು ಹೇಳ್ತಾರೆ. ಈ ಮಾನವ ಜನ್ಮವನ್ನ ಪಡೆದು ಪ್ರಾಣಿ ಜೀವನವನ್ನ ನಡೆಸುವ ವ್ಯಕ್ತಿ ತುಂಬಾ ಶೋಚನೀಯ. ನಾವು ಎಷ್ಟೋ ಪುಸ್ತಕಗಳನ್ನು ಓದಬಹುದು, ಎಷ್ಟೋ ಉಪನ್ಯಾಸಗಳನ್ನು ಕೇಳಬಹುದು, ಆದರೆ ಆಧ್ಯಾತ್ಮಿಕ ಆದರ್ಶದೆಡೆಗೆ ಮನಸ್ಸಿನ ಒಲವಿಲ್ಲದಿದ್ರೆ ಎಲ್ಲವೂ ವ್ಯರ್ಥವೇ. ಅದಕ್ಕೆ ಹೇಳೋದು ಮನಸ್ಸಿನ ಅನುಗ್ರಹವನ್ನ ಪಡಿಬೇಕು ಅಂತ. ದೇವರ ಮತ್ತು ಗುರುವಿನ ಅನುಗ್ರಹವಿದ್ದರೆ ಸಾಲದು, ಮನಸ್ಸು ಸಹಾಯ ಮಾಡದಿದ್ರೆ ಏನು ಪ್ರಯೋಜನವಿಲ್ಲ. ನಮ್ಮ ಮನಸ್ಸು ಸತ್ಯಕ್ಕೆ ಅಭಿಮುಖವಾಗಿರಬೇಕು. ಈಗ ಮನಸ್ಸು ಭಗವದ್ ಅಭಿಮುಖವಾಗಿದ್ದರೂ ಆಧ್ಯಾತ್ಮಿಕ ಆದರ್ಶವನ್ನು ನಾವು ಪ್ರೀತಿಸುತ್ತಿದ್ದರೂ ತರಬೇತಿ ಅವಶ್ಯಕ. ಪ್ರಪಂಚದಲ್ಲಿ ಏನನ್ನೇ ಸಾಧಿಸಬೇಕಾದರೂ ಒಳ್ಳೆಯ ತರಬೇತಿ ಬೇಕೇ ಬೇಕು. ಯಾವುದೇ ಕೆಲಸ ಮಾಡಬೇಕಾದರೂ ಸರಿಯಾದ ಅಭ್ಯಾಸವಿಲ್ಲದೆ ಆಗೋದಿಲ್ಲ. ಇದೇ ರೀತಿ ಆಧ್ಯಾತ್ಮಿಕ ಜೀವನದಲ್ಲೂ ಕೂಡ ಉನ್ನತ ಗುರಿಯನ್ನ ಮುಟ್ಟಬೇಕೆಂದಿದ್ರೆ, ಕತ್ತಿಯ ಅಲಗಿನ ಮೇಲೆ ನಡೆಯಬೇಕೆಂದಿದ್ರೆ ವಿಶೇಷವಾದ ತರಬೇತಿ ಬೇಕೇ ಬೇಕು. ಅದಿಲ್ಲದೆ ಪ್ರಯತ್ನಿಸಿದ್ರೆ ಇಡೀ ದೇಹವೇ ನಾಶವಾಗಬಹುದು. ಆದರೆ ನಮಗೆ ಸರಿಯಾದ ತರಬೇತಿ ಇದ್ರೆ ಯಾವ ಭಯವೂ ಇಲ್ಲ. ಆಗ ಕತ್ತಿಯ ಅಲಗಿನ ಮೇಲೆ ನಡೆಯುವುದು ಒಂದು ಮೋಜೆನಿಸುತ್ತೆ.
ದುರ್ಬಲ ವಿದ್ಯುತ್ ತಂತಿಯ ಮೂಲಕ ಅತಿ ಹೆಚ್ಚಿನ ವಿದ್ಯುತ್ ಪ್ರವಾಹವನ್ನು ಹರಿಸಿದ್ರೆ ಏನಾಗುವುದೆಂದು ನಿಮಗೆ ಗೊತ್ತಿದೆ. ತಂತಿ ಸುಟ್ಟು ಹೋಗುತ್ತೆ. ಇದೇ ರೀತಿ ಸರಿಯಾದ ಸಿದ್ಧತೆ ಇಲ್ಲದೆ ನಾವು ವಿಶ್ವ ಚೈತನ್ಯದೊಡನೆ ಸಂಪರ್ಕವನ್ನು ಬೆಳೆಸಿದ್ರೆ ನಮ್ಮ ದೇಹ, ನರ, ಮನಸ್ಸುಗಳು ಆ ಒತ್ತಡವನ್ನು ತಡೆಯಲಾರವು. ಆಧ್ಯಾತ್ಮಿಕ ಮಾರ್ಗವನ್ನು ಅನುಸರಿಸಲು ದೇಹ, ಇಂದ್ರಿಯ, ಮನಸ್ಸು, ಬುದ್ಧಿ ಇವುಗಳೆಲ್ಲ ಶಕ್ತಿಯುತವಾಗಿರಬೇಕು. ಇಲ್ಲವಾದರೆ ನಮ್ಮ ಹೋರಾಟವೆಲ್ಲ ನಿಷ್ಫಲವಾಗುತ್ತೆ. ಯಾವುದೇ ಶಕ್ತಿ ಸಾಧನೆಗೆ ಓರ್ವ ಗುರುವಿನ ಮಾರ್ಗದರ್ಶನ ಬೇಕೇ ಬೇಕು. ನಿಮ್ಮ ಜನ್ಮ ಜನ್ಮಾಂತರದ ಪುಣ್ಯ ಫಲಗಳು, ಸಾಧನೆಗಳ ಅನುಸಾರವಾಗಿ ಆ ಭಗವಂತ ಗುರುವಿನ ಅನುಗ್ರಹ ಸಿದ್ಧಪಡಿಸಿರ್ತಾನೆ. ಹಣೆ ಬರಹದಲ್ಲಿದ್ರೆ ಖಂಡಿತವಾಗ್ಲೂ ಆ ಗುರುವೇ ನಿಮ್ಮನ್ನ ಹುಡುಕಿಕೊಂಡು ಬರ್ತಾನೆ. ದೇವರ ಮೇಲೆ ನಂಬಿಕೆ ಇರಲಿ, ಸರ್ವಸ್ವವನ್ನು ಆತನಿಗೆ ಧಾರೆ ಎರೆದು ಮುನ್ನಡೆಯಿರಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.